ಶ್ರೀಮತಿ ಗಾಯತ್ರಿ ಶಿವಪ್ರಸಾದ್ ಅವರು ಕೂಡ ಡೊಳ್ಳನ್ನ ನುಡಿಸ್ತಾ ಇದ್ದಾರೆ. ಇದು ಮಹಿಳಾ ಸಬಲೀಕರಣದ ಸಂಕೇತ. ಬರಲಿ ಜೋರಾದ ಚಪ್ಪಾಳೆ. ಹೋ, ಹೋ. ಹೋ, ಹೋ. ಹೋ, ಹೋ.
ಮುಖೇನವಾಗಿ ಒಂದು ತ್ರಿಪದಿಯನ್ನು ಹಾಡಿದ್ರು. ಅದು ನಮ್ಮ ಕನ್ನಡ ಪ್ರಜ್ಞೆಯ ತ್ರಿಪದಿ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ, ಎದ್ದೊಂದು ಗಳಿಗೆ ನೆನದೇನ. ಇದು ಇಡೀ ನಮ್ಮ ಕರ್ನಾಟಕ ಜಾನಪದ ಅಷ್ಟೇ ಅಲ್ಲ, ಇಡೀ ನಮ್ಮ ಇರ್ತಕ್ಕಂಥ ಎಲ್ಲ ಪ್ರದೇಶಗಳ ಜಾನಪದ ಸಂಸ್ಕೃತಿಯ ಮೂಲ ಆಶ್ರಯ. ಯಾಕೆ ಅಂತಂದರೆ, ಜಾನಪದ ಯಾರ ಸ್ವತ್ತು, ಯಾರ ಆಸ್ತಿ? ಅದು ಕಾಯಕ ಜೀವಿಗಳ ಆಸ್ತಿ. ಬೆವರು ಹರಿಸಿ ಬದುಕನ್ನು ಕಟ್ಟಿಕೊಳ್ತಕ್ಕಂಥ ಸಮುದಾಯಗಳು ಯಾವ್ಯಾವ ಇದಾವೋ ಅವೆಲ್ಲವೂ ಕೂಡ ಅಕ್ಷರ ಕಲ್ತಿಲ್ಲದೆ ಹೋದರೂ ಕೂಡ ತಮ್ಮ ಮೌಖಿಕ ಭಾಷೆಯ ಮುಖೇಣವಾಗಿ ತಮ್ಮ ಅನುದಿನದ ಬದುಕಿನ ನೋವು ನಲಿವುಗಳನ್ನು, ತಮ್ಮ ಬದುಕಿನ ದೃಷ್ಟಿ ಧೋರಣೆಗಳನ್ನು ಅವರು ಹಾಡಾಗಿ ಕಟ್ಟಿದ್ದಾರೆ, ಕಥೆಯಾಗಿ ಹೇಳಿದ್ದಾರೆ, ಆಚರಣೆಗಳಾಗಿ ಬಾಳಿದ್ದಾರೆ. ಇದು ನಾವೆಲ್ಲರೂ ಕೂಡ ಗಂಭೀರವಾಗಿ ತೆಗೆದುಕೊಳ್ಬೇಕಾದ್ದು. ಅದಕ್ಕೋಸ್ಕರಲೇನೆ ಎದ್ದೊಂದು ಗಳಿಗೆ ಯಾರ್ಯಾರ ನೆನೆಯಾಲಿ, ಯಾವ ದೇವ್ರನ್ನೂ ನೆನಪಿಸೋದಕ್ಕೆ ಹೋಗೋದಿಲ್ಲ ಅವರು. ತಮ್ಮ ಬಾಳಿಗೆ ಬೆಳಕನ್ನು ಕೊಟ್ಟಿರುವ ಈ ಭೂಮ್ತಾಯಿಯನ್ನ ನೆನಪಿಸ್ಕೊಳ್ತಾರೆ. ಆ ಭೂಮ್ತಾಯಿ ನೆನಪಿಸ್ಕೊಳ್ತಲೇನೇನೆ ನೀವು ಗಮನಿಸಬೇಕಾದ್ದು, ಇಡೀ ಬದುಕಿಗೆ ಅವರು ಬೆಳಕನ್ನು ಕೊಡುವ ರೀತಿಯೊಳಗೆ ಅವರ ಲೋಕ ದರ್ಶನವನ್ನು ಕಟ್ಟಿಕೊಡ್ತಾ ಹೋಗ್ತಾರೆ. ಅದಕ್ಕಿನ್ನೊಂದು ಪದ್ಯ ಹೇಳ್ತೀನಿ ನಾನು. ತಾಯಿ ಮಕ್ಕಳಿಗೆ ಅನ್ನ ತಿನ್ನಿಸ್ಬೇಕಾದಾಗ, ಹಾಲು ಕುಡಿಸ್ಬೇಕಾದಾಗ ಸುಮ್ಮನೆ ಹಾಲು ಕುಡಿಸೋದಿಲ್ಲ, ಸುಮ್ಮನೆ ಬಾಯಿಗೆ ತುತ್ತಿಡೋದಿಲ್ಲ. ಹೊಟ್ಟೆಗೆ ಅನ್ನವನ್ನು ತಿನ್ನಿಸ್ತಾಲೇನೇನೆ ಮತಿಗೆ, ಅರ್ಥಾತ್ ಬುದ್ಧಿಗೆ, ಭಾವಕ್ಕೆ ಬೇಕಾಗುವಂಥ ವಿಚಾರಗಳನ್ನು ಕೂಡ ಹೇಳ್ತಾ ಹೋಗ್ತಾಳೆ. ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಎಲೆ ಕಂದ ಜಗಕ್ಕೆ ನೀ ಜ್ಯೋತಿಯೇ ಆಗು.
ನೋಡಿ, ಮೂರು ಸಾಲಿನ ಈ ತ್ರಿಪದಿ ಎಷ್ಟು ಯಾವ್ಯಾವ ಧರ್ಮಗಳು ಏನೇನು ಹೇಳಬಹುದಾಗಿತ್ತೋ ಆ ಎಲ್ಲ ಧರ್ಮಗಳ ಸಾರವನ್ನ ಇಟ್ಟುಕೊಂಡ ಕಟ್ಟಿಕೊಂಡ ರೀತಿಯೊಳಗೆ ಮಾತನಾಡ್ತಾ ಇದೆ. ಆಚಾರ ಕರಸಾಗು. ಮನುಷ್ಯನಿಗೆ ಆಚಾರ ಇರಬೇಕು. ಆಚಾರ ಅಂತಂತಂದ್ರೆ ಅವನ ನಡೆ, ಬದುಕಿನೊಳಗೆ ಹೇಗಿರಬೇಕು ಅಂತಕ್ಕಂಥ ನಡೆ ಇದೆಯಲ್ಲ, ಬದುಕಿನ ರೀತಿ ಇದೆಯಲ್ಲ, ಅದು. ಅದಕ್ಕೆ ನೀನು ಅರಸನಾಗಬೇಕು. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು. ಬರೀ ಆಚಾರ ಅಂದರೆ ಅದು ನೀತಿಯನ್ನು ಒಳಗೊಂಡಿದ್ದದ್ದು. ಅನೀತಿಯುತವಾದ ಬಾಳನ್ನು ಬಾಳಿದವರಿಗೆ ಸಮಾಜದೊಳಗೆ ಬೆಲೆ ಇರಲ್ಲ. ಸಮಾಜ ಮೆಚ್ಚುವ ರೀತಿಯೊಳಗೆ ಬಾಳುವ ಬಾಳ್ಕೆಯನ್ನು ಯಾರು ಕಟ್ಟಿಕೊಳ್ತಾನೋ ಅದೇ ನೀತಿ. ಆ ನೀತಿಗೆ ನೀನು ಪ್ರಭುವಾಗುವ ರೀತಿಯೊಳಗೆ ಬಾಳು. ಜೊತೆಗೆ ಮಾತಿನಲ್ಲಿ ಚೂಡಾಮಣಿಯಾಗು. ನಿನ್ನ ಮಾತು ಕೂಡ ಹೇಗಿರಬೇಕು ಅಂದರೆ ಚೂಡಾಮಣಿ, ತಲೆಗೆ ಹಾಕಿಕೊಳ್ಳುವ ಮಣಿ ಚೂಡಾಮಣಿ. ಆ ಚೂಡಾಮಣಿ ಸದೃಶವಾಗಿ ನಿನ್ನ ಮಾತುಗಳಿರಬೇಕು.
ಒಬ್ಬ ವ್ಯಕ್ತಿಗೆ ಅವನ ಐಡೆಂಟಿಟಿ, ಅವನು ಹುಟ್ಟಿದ ತಕ್ಷಣ ತಾಯಿ ಹೆಸರಿಂದ ಗುರುತಿಸ್ಕೊತಾನೆ ಅಂತ. ಗಂಗಾಪುತ್ರ, ಅಂಜನಿ ಪುತ್ರ, ಕೌಶಲ್ಯ ಪುತ್ರ. ಅದೇ ಮದುವೆ ಆದಮೇಲೆ ಹೆಂಡತಿಯಿಂದ ಗುರುತಿಸ್ಕೊತಾನೆ ಅಂತ ಇದೆ. ಸಿಯಾರಾಮ್, ಗೌರಿಶಂಕರ್, ಲಕ್ಷ್ಮೀನಾರಾಯಣ, ಆ ಥರದ್ದು ಒಂದು ಉದಾಹರಣೆ ನಮ್ಮ ವೇದಿಕೆ ಮೇಲಿದೆ. ಸೊ ಹಾಗಾಗಿ ಒಂದು ವಿಚಾರ ಆದರೆ ಇನ್ನೊಂದು ವಿಚಾರ ಏನು ಅಂತ ಅಂದರೆ, ಆ್ಯಕ್ಚುಲಾಗಿ ಈ ಒಂದು ಸಮಾರಂಭ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ನಡಿಬೇಕಾಗಿತ್ತು. ನಮ್ಮ ಕೆಂಕೆರೆ ಅವರು ಮೊದಲು ನಮ್ಮ ಡಿಸ್ಟಿಕಲ್ಲಿ ಎಲ್ಲಿ ನಡೆಸಬೇಕು ಅಂದಾಗ ನಮ್ಮ ವಿಶ್ವವಿದ್ಯಾನಿಲಯದಲ್ಲೇ ನಡೆಸ್ರಿ ಅಂತ. ಆದರೆ ಮಕ್ಕಳಿಗೆ ಎಕ್ಸಾಮ್ಸ್ ಇರೋದ್ರಿಂದ ಪೋಸ್ಟ್ಪೋನ್ ಆಯಿತು. ಹಾಗಾಗಿ ಎಲ್ಲರಿಗೂ ಹೇಳ್ಬಿಟ್ಟಿದ್ವಿ, ಒಂದು ಕಡೆ ನಡೆಸಲೇಬೇಕು ಅಂತ ಹೇಳ್ಬಿಟ್ಟು ಶಿರಾ ಆಯ್ಕೆ ಮಾಡಿಕೊಂಡ್ರು. ಒಂದು ಏನು ಅಂತ ಅಂದರೆ, ನಾನು KAS officer ಆಗಿದ ತಕ್ಷಣ ಫಸ್ಟ್ ಡ್ಯೂಟಿ ಮಾಡಿರೋದು ಶಿರಾದಲ್ಲಿ. ಇಲ್ಲಿ ಬರೋದಕ್ಕಿಂತ ಮುಂಚೆ ಎಲ್ಲರೂ ಹೇಳಿದ್ದೇನು ಅಂದರೆ, ಯಾವ ಒಂದು ಹೆಣ್ಮಗುನು ತಹಶೀಲ್ದಾರಾಗಿ ಇಲ್ಲಿ ಬಂದಿಲ್ಲ, ಗಂಡ್ಮಕ್ಳು ಮಾತ್ರ ಮಾಡಿರೋದು, ಯಾಕಮ್ಮ ಇನ್ನೂ ಪ್ರೊಬೇಷನರಿ ಪೀರಿಯಡಲ್ಲಿ ಯಾಕಮ್ಮ ಶಿರಾ ಆಯ್ಕೆ ಮಾಡ್ಕೊಂಡ್ರಿ ಅಂತ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು. ಒಂದೇನು ಅಂತಾರೆ, ನಮ್ಮ ತಂದೆ ನಮ್ಮ ಹಿರಿಯರೆಲ್ಲ ಹೇಳಿದ್ರು, ಶಿರಾ ದೇವಮೂಲದಲ್ಲಿ ಇರೋದು, ದೇವಮೂಲದಲ್ಲಿ ಇರೋದು ಇದೆಯಲ್ಲ, ಚೆನ್ನಾಗಿ ಬೆಳಿತೀರಾ ಅಂತ. ಹಾಗೆ ಈ ಒಂದು ಜಾನಪದ ಅಕಾಡೆಮಿದು ಒಂದು ಪ್ರೋಗ್ರಾಮು ನಮ್ಮ ಜಿಲ್ಲೆಯಲ್ಲಿ ಶಿರಾದಿಂದ ಶುರುವಾಗಿದೆ, ಚೆನ್ನಾಗಿ ಬೆಳೆಯುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಒಂದು ಜಾನಪದ ಮರಳಿ ಮತ್ತೆ ನಾವು ಮತ್ತೆ ಜಾನಪದದ ಕಡೆ ಮರಳಬೇಕು ಅಂತ ಹೇಳ್ತಿದಾರಲ್ಲ, ಇದು ಒಂಥರ ಕೇಳೋದಕ್ಕೆ ತುಂಬ ಸಂತೋಷ ಆಗ್ತಿದೆ. ಯಾಕೆ ಅಂತ ಅಂದರೆ ನಾವು ಶಾಲೆಯಲ್ಲಿ ಓದಬೇಕಾದ್ರೆ ಅಥವಾ ನಮ್ಮ ಹಿರಿಯರು ಓದಬೇಕಾದ್ರೆ ಯೂನಿಯನ್ ಡೇ ಅಂತ ಆಗ್ತಾ ಇತ್ತು ಅಂದರೆ ಅಲ್ಲಿ 10 ಜಾನಪದ ಹಾಡು, 10 ಭಾವಗೀತೆ ಹಾಡು, ದೇಶಭಕ್ತಿ ಹಾಡಾದರೆ ಒಂದು ಮಾತ್ರ ಚಲನಚಿತ್ರ ಹಾಡು, ಅದು ರಾಜ್ಕುಮಾರ್ ಅವ್ರದ್ದು, ವಿಷ್ಣುವರ್ಧನ್ ಅವ್ರದ್ದು ಯಾವುದಾದ್ರು ಒಂದು ಹಾಡಿರೋದು. ಆದರೆ ಈಗ ಎಲ್ಲೂ ಕಾಣಿಸ್ತಾನೆ ಇಲ್ಲ. ಅದು ಹೇಗೆ ಅಂತಂದರೆ ಜಾನಪದ ಕಲಾವಿದರು ಎಲ್ಲಿ ಅಂತಂದರೆ ಮೆರವಣಿಗೆಯಲ್ಲಿ ಮಾತ್ರ ಸೀಮಿತ, ಸ್ಟೇಜ್ ಮೇಲೆ ಇಲ್ಲವೇ ಇಲ್ಲ. ಹಾಗಾಗಿ ಮೊದಲು ಎಂಥವ್ರು ಕಾಲೇಜಿಂದ ಆಚೆ ಬರೋರು ಅಂದರೆ Kuvempu, Da Ra Bendre, S.G. Siddaramaiah sir ಅಂತವರು ಆಚೆ ಬರೋರು. ಆದರೆ ಈಗ ಎಂಥವ್ರು ಆಚೆ ಬರ್ತಾ ಇದ್ದಾರೆ? ಕೊಲೆ, ದರೋಡೆ, ಡ್ರಗ್ಗಿಸ್ಟ್ ಈ ಥರ ಆಚೆ ಬರ್ತಾ ಇದ್ದಾರೆ. ಎಲ್ಲಿ ಹೋಗ್ತಾ ಇದೆ ನಮ್ಮ ಸಂಸ್ಕೃತಿ, ಯಾವ ಕಡೆ ಹೋಗ್ತಾ ಇದೆ? ನಿನ್ನೆ ತಾನೇ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ನಾನು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ದೆ, ನಮ್ಮ ಯುವಕರು ಯಾವ ದಾರಿ ಹಿಡಿತಾ ಇದ್ದಾರೆ? ಮೊದಲೇ ಜಾನಪದ ಗೀತೆಗಳು ಎಷ್ಟು ಚೆನ್ನಾಗಿ ಬರೋದು, ಅದು ಕೇಳಿಸ್ಕೊಂಡ್ರೆ ಮನ್ಸಿಗೆ ನೆಮ್ಮದಿ ಕೊಡೋದು. ಆದರೆ ಈಗಿನ ಹಾಡುಗಳು ನೋಡಿದ್ರೆ ಹಳೆ ಪಾತ್ರೆ, ಹಳೆ ಕಬ್ಬಣ, ಹೆಣ್ಮಕ್ಳ ಬಗ್ಗೆ, ಒಡಿ ಮಗ ಓಡ್ ಮಗ, ಏನು ನಿನ್ನೆ ಹೇಳ್ತಾ ಇದ್ದೆ, ಮೂರೇ ಮೂರು ಪೆಗ್ಗಿಗೆ ತಲೆ ಗಿರಿಗಿರ ಅಂದಿದೆ, ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ. ಬಾಡಿ ಬ್ಯಾಲೆನ್ಸ್ ತಪ್ಪಿರೋರ್ ಕೈಗೆ ಹೇಗೆ ದೇಶದ ಭವಿಷ್ಯ ಕೊಡೋದು? ಇಂಥ ಹಾಡುಗಳು ಎಲ್ಲಿ ನಮ್ಮ ಯುವಕರಿಗೆ ಎಲ್ಲ ಕರ್ಕೊಂಡು ಹೋಗ್ತಾ ಇದೆ ಈಗಿನ ಹಾಡುಗಳು, ಈಗಿನ ಪರಿಸ್ಥಿತಿ. ನಾವು ಮತ್ತೆ ನಮ್ಮ ತಾಯ್ನಾಡಿಗೆ, ನಮ್ಮ ಬುಡಕ್ಕೆ ಹಿಂದೆ ಹೋಗಬೇಕಾಗಿದೆ, ನಮ್ಮ ಕಲೆ ಕಡೆ ನಾವು ಮರಳಿ ಹೋಗಬೇಕಾಗಿದೆ. ಯಾಕೆ ಅಂತಂದರೆ ಇದು ಮಾತ್ರ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಅಳಿವು ಉಳಿವು ಎಲ್ಲ ಇದ್ರ ಕೈಯಲ್ಲಿದೆ. ಕಲೆಗಾರರು ಯಾರು ಹುಡುಕ್ಬೇಕಾಗಿದೆ ನಾವೀಗ ಚಲನಚಿತ್ರದ ಮೂಲಕ. ಚಲನಚಿತ್ರದಲ್ಲಿ ಜಾನಪದದ ಕಲೆ ಬಂತು ಅಂದರೆ ನೋಡಲ್ಲ ಅಂತಲ್ಲ, ಹಿಟ್ಟಾಗಿದೆ. ಕಾಂತಾರ ಮೂವಿ ಇದೆ, ಭೂತಾರಾಧನೆ ಬಗ್ಗೆ ಇದೆ, ಹಿಟ್ಟಾಗಿದೆ. ಹಾಗಾಗಿ ಒಂದು ಚಲನಚಿತ್ರ ಮೂಲಕ ಅಥವಾ ಪಠ್ಯಪುಸ್ತಕದಲ್ಲಿ ಈಗಂತೂ ತುಂಬ ಅವಶ್ಯಕತೆವಾಗಿರೋದು ಏನು ಅಂತ ಅಂದರೆ ಪಠ್ಯಪುಸ್ತಕದಲ್ಲಿ ಜಾನಪದ ಕಲೆಗಳನ್ನು ಗುರುತಿಸಬೇಕಾಗಿದೆ ವಿಶ್ವವಿದ್ಯಾನಿಲಯದಲ್ಲಿ. ಅದಕ್ಕೆ ನಾವು ನಮ್ಮ ಕೆಂಕೆರೆ ಮಲ್ಲಿಕಾರ್ಜುನ ಅವ್ರಿಗೆ ಹೇಳ್ತಾ ಇದ್ದೀವಿ, ನೆಕ್ಸ್ಟ್ ಪ್ರೋಗ್ರಾಮ್ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಮಾಡಿ, ಜಾನಪದದ ನಡೆ ವಿಶ್ವವಿದ್ಯಾನಿಲಯಗಳ ಕಡೆ ಅಂತ ಹೇಳ್ಬಿಟ್ಟು ಮಾಡಿ ಅಂತ ನಾವು ಹೇಳ್ತಾ ಇದ್ವಿ. ಮೊನ್ನೆ ನಾವು ನಮ್ಮ ಕಾನ್ವೊಕೇಶನ್ ಮಾಡಿದ್ವಿ, ಘಟಿಕೋತ್ಸವ ಮಾಡಿದಾಗ ಸಂಜೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಕಾರ್ಯಕ್ರಮದಲ್ಲಿ ಫಸ್ಟೇ ನಾವು ಹೇಳಿದ್ವಿ, ಯಾವುದೇ ಕಾರಣಕ್ಕೂ ಯಾವುದು ಈ ವೆಸ್ಟರ್ನ್ ಸಾಂಗ್ಸು ಆ ಥರದ್ದು ಈ ಥರದ ಸಾಂಗ್ಸ್ ಬೇಡ, ಬರೇ ಜಾನಪದ ಹಾಡುಗಳು ಇಲ್ಲ ದೇಶಭಕ್ತಿ ಹಾಡುಗಳು ಇಲ್ಲ ಭಾವಗೀತೆಗಳು ಅಂತ. ಅವರು ಒಂದು ಕಾರ್ಯಕ್ರಮ ನಡೆಸ್ಕೊಟ್ರು. ಆಮೇಲೆ ಯಕ್ಷಗಾನ ಅದೆಲ್ಲ ನಾವು ಮಾಡಿದ್ವಿ, ನೆರವೇರಿಸಿದ್ರು ಬೇರೆ ಬೇರೆ ತಂಡದವರು. ಎಲ್ಲ ಸಾರ್ವಜನಿಕರು ಬಂದು ಕೇಳಿದ್ದೇನು ಅಂತಂದರೆ, ಮೇಡಮ್ ಪ್ರೋಗ್ರಾಮ್ ತುಂಬ ಚೆನ್ನಾಗಾಯಿತು, ಇದು ಬರೀ 2 ಗಂಟೆ 3 ಗಂಟೆಗೆ ಸೀಮಿತ ಇಡಬೇಡಿ, ಒಂದು ದಿನ ಪೂರ್ತಿ ಈ ಥರ ಕಲೆಗಾರ ಯಾರಿದ್ದಾರೆ ಅವ್ರಿಗೆ ಕರೆದ್ಬಿಟ್ಟು ಮಾಡಿಸಿ ಅಂತ ಹೇಳಿದ್ರು. ಹಾಗಾಗಿ ಮತ್ತೊಮ್ಮೆ ನಮ್ಮ ನಮ್ಮ ಜಾನಪದ ಕಲಾಗಾರ ಯಾರ್ಯಾರಿದ್ದಾರೆ ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ಈಗೇನು ನಮ್ಮ ಅಧ್ಯಕ್ಷರು, ನಮ್ಮ ಮಾರ್ಗದರ್ಶಕರು ಇದ್ದಾರೆ, ಅವ್ರ ಕೈಯಲ್ಲಿ ಜಾನಪದ ಕಲೆ ಇನ್ನೂ ಉಳಿಲಿ, ಬೆಳೀಲಿ. ನಮ್ಮ ಯಾರ್ಯಾರು ಕಲೆಗಾರರಿದ್ದಾರೆ ಅವರ ಮೂಲೆ ಗುಂಪು ಆಗೋದು ಬಿಟ್ಟು ನಮ್ಮ ಮುಖ್ಯ ವಾಹಿನಿಗೆ ಬರಲಿ, ಅವ್ರಿಗೆ ಮಾಶಾಸನ ಸರ್ಕಾರದಿಂದ ಕೊಡಲಿ. ಆ ಮಾಶಾಸನ ಎಷ್ಟು ಕಲಾವಿದ್ರಿಗೆ ಸಿಗ್ತಾ ಇದೆ ಹುಡುಕಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಎಷ್ಟು ಜನ ಕಲಾವಿದರು ಹುಡುಕಿ ಅವ್ರ ಜೀವನದಲ್ಲಿ ಒಳ್ಳೆ ಒಂದು ಬೆಳವಣಿಗೆ ಆಗಲಿ, ಜಾನಪದ ಮುಖ್ಯ ವಾಹಿನಿಗೆ ಬರಲಿ ಅಂತ ಆಶಿಸ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.